Belagavi ಜಿಲ್ಲೆಯ Bailahongala ನಗರದ ಶ್ರೀಯುತ ಶಕೀಲ ದಾಸ್ತಿಕೊಪ್ಪರವರನ್ನು ಈ ಬಾರಿಯ ಕೈವೆ Varshada Kannadiga ಪ್ರಶಸ್ತಿಗೆ ಆಯ್ಕೆ. ಮೂಲತಃ Bailahongala ನಗರದ ವಾಸಿಗಳಾದ ಶ್ರೀಯುತ ಶಕೀಲ ದಾಸ್ತಿಕೊಪ್ಪ ಅವರು ಇವರ ಸಾಧನೆ ಸಮಾಜ ಸೇವೆ. Belagavi ಹಾಗೂ Bailahongala ಭಾಗದ ನೂರಾರು ಕಾರ್ಮಿಕರಿಗೆ ಆಶ್ರಯದಾತರಾಗಿ ನಿರಂತರ ಸಮಾಜಮುಖಿ ಕೆಲಸಗಳಲ್ಲಿ ಭಾಗಿಯಾಗಿ ತನ್ನದೇ ಸ್ವಂತ ದೊಡ್ಡ ಮಟ್ಟದ ಎಲ್ಲ ವಾಹನಗಳ ಗ್ಯಾರೇಜ್ನಲ್ಲಿ ಮಾಲೀಕರಾಗದೆ ತಾವು ಕಾರ್ಮಿಕರಂತೆ ಹಗಲು ರಾತ್ರಿ ದುಡಿಯುವ ಕೆಲಸಗಾರರಿವರು. ಕೆಲವು ಸಂದರ್ಭದಲ್ಲಿ ಬಡ ಕುಟುಂಬಗಳಿಗೆ ತುರ್ತು ಔಷಧ ಹಾಗೂ ವೈದ್ಯಕೀಯ ಸವಲತ್ತುಗಳನ್ನು ಉಚಿತವಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ಕಾರ್ಮಿಕರೆಂದರೆ ಎಲ್ಲಿಲ್ಲದ ವಿಶ್ವಾಸ. ತಮ್ಮ ಕಾರ್ಮಿಕ ವರ್ಗದ ಕುಟುಂಬಗಳ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತನ್ನದೇ ರೀತಿಯಲ್ಲಿ ಸಹಾಯ ಮಾಡಿರ್ತಾರೆ. ಇವರ ಈ ಸಮಾಜ ಸೇವೆಯನ್ನು ಗುರುತಿಸಿ ಇವರಿಗೆ ಇದೇ ಡಿಸೆಂಬರ್ ಹದಿನಾಲ್ಕರ ಭಾನುವಾರದಂದು Mysore ಇನ ಕಿಂಗ್ಸ್ ಕೋರ್ಟ್ ಹೋಟೆಲ್ನಲ್ಲಿ ನಡೆಯಲಿರುವ Karnataka Yuvarakshana Vedike ರಾಜ್ಯಮಟ್ಟದ ಸಭಾ ಕಾರ್ಯಕ್ರಮದಲ್ಲಿ ಈ ಬಾರಿಯ Varshada Kannadiga ಎರಡ್ ಸಾವಿರದ ಇಪ್ಪತ್ತೈದರ ಬೆಳ್ಳಿ ಪದಕ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುವುದು. ಶುಭ ಕೋರುವವರು Karnataka Yuvarakshana Vedike ರಾಜ್ಯ ಘಟಕ ಹಾಗೂ Kannada twenty four into seven news H D ತಂಡ.